ನಮಸ್ತೆ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಿಮಗೆ ಶಿಪ್ನಲ್ಲಿ Hotel departmentಗೆ ಯಾವುದೆಲ್ಲ ಜಾಬ್ಗಳು ಇವೆ ಎಂಬ ಮಾಹಿತಿಯನ್ನು ನೀಡುತ್ತೇನೆ. ಪ್ರತಿಯೊಂದು ಶಿಪ್ನಲ್ಲಿ ಮ್ಯಾಕ್ಸಿಮಮ್ ಟೋಟಲ್ ಆಗಿ ಸಾವಿರದ ಐನೂರು ಸಿಬ್ಬಂದಿಗಳು ಕೆಲಸಕ್ಕೆ ಇರುತ್ತಾರೆ. ಅದರಲ್ಲಿ ಶೇಕಡ ಎಂಬತ್ತರಷ್ಟು Hotel department ಸೇರಿದವರಾಗಿರುತ್ತಾರೆ. Table artist, galley supervisor, assistant maitre d', sous chef pastry, restaurant manager, maitre d', assistant cook, commis, bar server, housekeeping, photographer ಇನ್ನು ಮುಂತಾದ ವೇಕೆನ್ಸಿ Hotel departmentಗಳಿಗೆ ಲಭ್ಯವಿರುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.